Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಧಿಕಾರಕ್ಕೆ ಬರೋದಕ್ಕೆ ಬಹಳಷ್ಟು ಜನ ದುಡ್ದಿದ್ದಾರೆ. ಉದಾಹರಣೆ ಮೂಲಕ ಸಚಿವ satish jarkiholi ಅವರು ಹೇಳಿಕೆ ಕೊಟ್ಟಿರೋದು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ತೇನ್ ಸಿಂಗ್ ಹಿಮಾಲಯ ಪರ್ವತ ಏರಿದಾಗ ಅವ್ರ ಜೊತೆಗೆ ಇನ್ನು ಹದಿನಾಲ್ಕು ಜನ ಇದ್ರು, ಅವ್ರ ಹೆಸರು ಬರ್ಲಿಲ್ಲ. ಇದು ಹಾಗೆ ಇದೆ ಅಂತೇಳಿ ಸಚಿವ satish jarkiholi ಅವರು ಒಂದು ಎಕ್ಸಾಂಪಲ್ ಕೊಡೋದ್ರ ಮೂಲಕ ಪಕ್ಷಕ್ಕಾಗಿ ದುಡಿದವರು ಇನ್ನೂ ಬಹಳಷ್ಟು ಜನ ಇದ್ದಾರೆ, ಕೆಲವ್ರು ಕಾಣಿಸ್ಕೊಳ್ತಾರೆ, ಕೆಲವ್ರು ಕಾಣಿಸ್ಕೊಳ್ಳಲ್ಲ ಅಷ್ಟೇ, ತೆರೆಮರೆಯ ರೀತಿಯಾಗಿ ವರ್ಕ್ ಮಾಡ್ತಾರೆ ಅಂತ. ಸ್ವಾಭಾವಿಕವಾಗಿ ಎಲ್ಲರೂ ಕೂಡ ಕ್ಲೈಮ್ ಮಾಡುವವರೇ ಇರ್ತಾರೆ. ಕೆಲವೇ ಜನರಿಂದ ಅಧಿಕಾರ ಬಂದಿದೆ ಅಂದ್ರೆ ನಾನು ಒಪ್ಪೋದಿಲ್ಲ, ತುಂಬಾ ಜನರು ದುಡಿದಿದ್ದಾರೆ, ಒಂದು ಕೋಟಿಗೂ ಅಧಿಕ ಜನ ನಮ್ಗೆ ವೋಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ, ಮತದಾರರಿಂದ ಶಾಸಕರು, ಅವರಿಂದ ಸಚಿವರು ಆಗಿದ್ದಾರೆ ಅಂತ ಸಚಿವ satish jarkiholi ಒಂದು ಎಕ್ಸಾಂಪಲ್ ಮೂಲಕ ಮಾತನಾಡಿದ್ದಾರೆ.
ಕರೆಕ್ಟ್ ಕರೆಕ್ಟು ಈ ಪಕ್ಷ ಬರಲಿಕ್ಕೆ ಬಹಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ದುಡಿದಿದ್ದಾರೆ. ಈ ಪಕ್ಷ ಬರಲಿಕ್ಕೆ ಹದಿನಾಲ್ಕು ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದ್ದೇ ಆದ ಕೊಡುಗೆ ಇದೆ. ಬರಲಿಕ್ಕೆ ಅವ್ರದ್ದೇ ಸ್ವಂತ ಎಫರ್ಟ್ಸ್ನಿಂದ ಬಂದಿದ್ದಾರೆ ಅವರು, ಪಕ್ಷದ ಸಪೋರ್ಟ್ನಿಂದ. ಸೊ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ. ಈ ಥರ ನಾವು ಕೆಲವೇ ಜನದಿಂದ ಅಧಿಕಾರ ಬಂದ ನಾನು ಕೂಡ ಒಪ್ಕೋದಿಲ್ಲ. ಸರ್ವ ಕಾರ್ಯಕರ್ತರು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಓಟ್ ಹಾಕಿದ್ದಾರೆ ನಮಗೆ. ಅವರಿಂದ ಶಾಸಕರು, ಅವರಿಂದ ನಾವೆಲ್ಲ ಮಂತ್ರಿಗಳು. ಅದಕ್ಕಾಗಿ ನಮ್ಮ ಇತಿಮಿತಿಯಲ್ಲಿ ಕೂಡ ಇರಬೇಕಾಗುತ್ತೆ. ಎಲ್ಲ ನನ್ನಿಂದ ಆಗಿದೆ ಅನ್ನೋದು ಕೂಡ ಬಹಳ ತಪ್ಪು.
ಯಾಕಂದ್ರೆ ನಿಮ್ದು ಒಂದು ಪಕ್ಷ ಕಾಂಗ್ರೆಸ್ ಅನ್ನುವಂಥದ್ದೇ ಕಾರ್ಯಕರ್ತರ ಪಕ್ಷ ಅನ್ನುವಂಥದ್ದನ್ನು ಮೊದಲಿಂದ
ಕಾರ್ಯಕರ್ತ ಪಕ್ಷ ಅವರಿಂದ ಎಮ್ ಎಲ್ ಎ, ಎಮ್ ಎಲ್ ಇಂದ ಮಂತ್ರಿಗಳು, ಇದೆಲ್ಲ ನಮ್ಗೆ ಗಮನಕ್ಕೆ ಇರಬೇಕು. ಸೊ ಪಕ್ಷ ಬರಲಿಕ್ಕೆ ಎಲ್ಲರದು ಸಹಕಾರ ಇದೆ. ಶಾಸಕರು ಕೂಡ ತಮ್ಮದೇ ಅಂತ ಕಷ್ಟದಲ್ಲಿ, ಇನ್ನೂ ಕಷ್ಟದಲ್ಲಿದ್ದಾರೆ ಬಹಳ ಜನ ಶಾಸಕರು. ಅವರು ಆರ್ಸ್ ಬಂದಿದ್ದಾರೆ, ಫಸ್ಟ್ ಟೈಮ್ ಕೂಡ ಬಂದಿದ್ದಾರೆ.
ಫಸ್ಟ್ ಟೈಮ್ ಬಂದವರಂತೂ
ಸೊ ನಾವು ಒಬ್ಬರಿಂದ ಕೆಲವು ಜನದಿಂದ ಸರ್ಕಾರ ಬಂದಿದ್ದು ನಾವು ಒಪ್ಕೋದಿಲ್ಲ. ಪಕ್ಷ ಜೊತೆಗೆ ಶಾಸಕರ ಶ್ರಮ, ಕಾರ್ಯಕರ್ತ ಶ್ರಮದಿಂದ ಈ ಸರ್ಕಾರ ಬಂದಿದೆ ಅನ್ನೋದು ಎಲ್ಲರೂ ಗಮನಿಸಬೇಕು. ನೋಡಿ, ಅದು ಆ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಆದರೆ ಈ ಪಕ್ಷ ಬರಲಿಕ್ಕೆ ಎಲ್ಲರೂ ಸಹಕಾರ ಇದೆ. ಅದನ್ನು ಕೆಲವೇ ಜನ ಅದನ್ನ ನಂದೇ ಶ್ರೇಯಸ್ ಅಂತ ತಗೊಳ್ಳೋಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲರಿಗೂ ಇದೆ, ಎಲ್ಲರಿಗೂ ಅಧಿಕಾರ ಸಿಗಬೇಕು. ಈಗ ಎಂಟು ಎಂಟು ವರ್ಷ ಇದ್ರು ಪರಮೇಶ್ವರ್ ಅವರು, ಅವ್ರು ಸುಮ್ಮನೆ ಇದ್ರು, ಭಾಳಷ್ಟು ಕಾರ್ಯಕ್ರಮ ಮಾಡ್ರು, ಸರ್ಕಾರ ಬಂತು.
ಹೌದು.
ಸೊ ಆ ರೀತಿ ಆಗ್ಬೇಕಂತ ನಮ್ಮ ಭಾವನೆ ಅಷ್ಟೇ. ಕರೆಕ್ಟ್ ಕರೆಕ್ಟು ಈ ಪಕ್ಷ ಬರಲಿಕ್ಕೆ ಭಾಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ದುಡಿದಿದ್ದಾರೆ. ಈ ಪಕ್ಷ ಬರಲಿಕ್ಕೆ ಹದಿನಾಲ್ಕು ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದ್ದೇ ಆದಂಥ ಕೊಡುಗೆ ಇದೆ. ಬರಲಿಕ್ಕೆ ಅವ್ರದ್ದೇ ಸ್ವಂತ ಎಫರ್ಟ್ಸ್ನಿಂದ ಬಂದಿದ್ದಾರೆ ಅವರು, ಪಕ್ಷದ ಸಪೋರ್ಟ್ನಿಂದ. ಸೊ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ ಈ ಥರ.
ನೋಡಿ, ಸ್ವಾಭಾವಿಕವಾಗಿ ಎಲ್ಲರೂ ಕೂಡ ಕ್ಲೈಮ್ ಮಾಡುವವರೇ ಅನ್ನುವಂಥ ಒಂದು ವಿಚಾರವನ್ನ, ಅಂದ್ರೆ ಎಲ್ರಿಗೂ ಗೊತ್ತಿರೋ ವಿಚಾರನೇ ಇದು, ಆದ್ರೆ ಕೆಲವರು ಮರ್ತಿರ್ತಾರೆ, ಅದನ್ನ ಮತ್ತೆ ಮನವರಿಕೆ ಮಾಡುವಂತ ಕೆಲಸವನ್ನ satish jarkiholi ಅವರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಕಾರಣ, ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಅಂದ್ರೆ ಅದು ಬೂತ್ ಮಟ್ಟದಿಂದ ಕೂಡ ದುಡ್ದಿರ್ತಾರೆ, ಅಲ್ಲಿ ಕಾರ್ಯಕರ್ತರಿರ್ತಾರೆ, ಪಕ್ಷದ ಮುಖಂಡರಿರ್ತಾರೆ. ತದನಂತರದಲ್ಲಿ ಅವರ ಪಕ್ಷ ಸಂಘಟನೆಯಿಂದಾಗಿ ಮತದಾರರು ಕಾಂಗ್ರೆಸ್ಸಿಗೆ ಬಂದು ವೋಟ್ ಹಾಕಿರೋದು, ಮತದಾರರಿಂದ ಶಾಸಕರು, ಶಾಸಕರಿಂದ ಸಚಿವರು ಅಂತೇಳಿ ಸಚಿವ satish jarkiholi ಅವರು ಮಾತನಾಡಿರೋದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ ಅಧಿಕಾರಕ್ಕಾಗಿ ನಡೀತಾ ಇರುವಂತ ಈ ಕಿತ್ತಾಟ ಕದನ ಹಾಗೇ ಮುಂದುವರಿತಾ ಇದೆ. ಯಾ ಏನಾದ್ರೂ ಈ ಪವರ್ ಶೇರಿಂಗ್ ಆಗಬಹುದಾ ಅಥವಾ ಸಿಎಂ ಬದಲಾವಣೆ ಆಗಬಹುದಾ ಅನ್ನೋದ್ರ ಬಗ್ಗೆ ಚರ್ಚೆ. ಅದ್ರ ಮಧ್ಯೆ ಒಂದ್ ಕಡೆ ಗೃಹ ಸಚಿವ ಪರಮೇಶ್ವರ್ ಹೇಳ್ತಾರೆ ಅಧಿಕಾರ ಅಂತ ಬಂದಾಗ ಎಲ್ಲರೂ ಕೂಡ ಒಂದ್ ಚಾನ್ಸ್ ಸಿಗ್ಬೇಕು ಅಂತ. ಅದಕ್ಕೆ ತಕ್ಕಂತೆ ಈಗ satish jarkiholi ಅವರು ಕೂಡ ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾದ್ರೂ ಬದಲಾವಣೆ ಆಗ್ಬಹುದಾ, ಸಿಎಂ ಬದಲಾವಣೆಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಏನ್ ಹೇಳುತ್ತೆ ಅಂತ?
ಸೌಖ್ಯ, ಸದ್ಯ ಸಿ ಎಂ ಕುರ್ಚಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಇವತ್ತು ಎ I C C ಅಧ್ಯಕ್ಷರನ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಎಚ್ ಸಿ ಮಹದೇವಪ್ಪ ಸೇರಿದಂತೆ ಕೆ ವೆಂಕಟೇಶ್ ಅವರು ಕೂಡ ಭೇಟಿಯಾಗಿದ್ದರು. ನಿನ್ನೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಭೇಟಿಯಾಗಿ ಹಲವು ಹೊತ್ತು ಆ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿರುವಂಥದ್ದು. ಯಾವಾಗ ಸಿ ಎಂ ಪವರ್ ಸ್ಥಾನದ ಪವರ್ ಶೇರಿಂಗ್ ವಿಚಾರ ಮುನ್ನೆಲೆಗೆ ಬಂತು, ಆ ಮುನ್ನೆಲೆಗೆ ಬಂದಂಥ ಸಮಯದಲ್ಲಿ ಮತ್ತೆ ಈಗ ದಲಿತ ನಾಯಕರ ಸಿ ಎಂ ದಲಿತ ನಾಯಕರಿಗೆ ಆ ಏನೋ ಒಂದು ಸ್ಥಾನ ಕೊಡಬೇಕು, ಸಿ ಎಂ ಸ್ಥಾನ ಕೊಡಬೇಕು ಎಂಬ ಕೂಗು ಈಗ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಈಗಾಗಲೇ ಹಲವು ದಿನಗಳಿಂದ ಆ ಸಿ ಎಂ ಸ್ಥಾನಕ್ಕೆ ಸಿ ಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯ ಚರ್ಚೆಗಳಾಗ್ತಾ ಇದೆ. ಒಂದು ಕಡೆ D C M D K Shivakumar ಕೂಡ ಪಟ್ಟನ್ನು ಹಿಡಿದಿರುವಂಥದ್ದು. ಅವರ ಬಣದ ನಾಯಕರು ಈಗಾಗಲೇ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರ ಭೇಟಿಗೆ ಒಂದು ರೀತಿ ಆ ಕಸರತ್ತನ್ನು ಮಾಡಿರುವಂಥದ್ದು. ಇದನ್ನ ಹೊರತುಪಡಿಸಿದ್ರೆ ಸಿ ಎಂ ಸಿದ್ದರಾಮಯ್ಯನವರ ಒಂದು ಟೀಮ್, ಅವರ ಒಂದು ಆಪ್ತರಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಕೂಡ ಈಗಾಗಲೇ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಜೊತೆಗೆ ತಮ್ಮದೇ ಆದಂತಹ ದಾಳಗಳನ್ನು ಉಳಿಸೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಗೃಹ ಗೃಹ ಸಚಿವ ಪರಮೇಶ್ವರ್ ಅವರ ಒಂದು ಹೇಳಿಕೆ, ಅಂದ್ರೆ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದೆ ಅಧ್ಯಕ್ಷರಾಗಿದ್ದೆ ಆ ಆ ಸಮಯದಲ್ಲಿ ಸರ್ಕಾರ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಿದ್ದೆ. ಆ ತಂದಂಥ ಸಮಯದಲ್ಲಿ ನಾನು ಒಬ್ಬನೇ ಅಧಿಕಾರಕ್ಕೆ ತಂದೆ ಅಂತ ನಾನು ಯಾವತ್ತೂ ಕೂಡ ಹೇಳಿಲ್ಲ. ಪಕ್ಷದ ಕಾರ್ಯಕರ್ತರು ಹಾಗೂ ಜನರು ಆಶೀರ್ವಾದ ಮಾಡಿದ್ರು, ಹಾಗಾಗಿ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೆ ಎಂಬ ಪರೋಕ್ಷವಾಗಿ D C M D K Shivakumar ಒಂದು ರೀತಿಯ ಟಾಂಗ್ ಅನ್ನು ಕೊಟ್ಟಿರೋದು. ಜೊತೆಗೆ ನಾನು ಕೂಡ ಸಿ ಎಂ ರೇಸ್ನಲ್ಲಿದ್ದೇನೆ ಎಂಬ ಹೇಳಿಕೆ ಸಾಕಷ್ಟು ಅಚ್ಚರಿ ಮೂಡಿಸಿರುವಂಥದ್ದು. ಈ ಹಿಂದೆ ಕೂಡ ದಲಿತರ ಸಿ ಎಂ ಆಗಬೇಕು ಎಂಬ ಸಾಕಷ್ಟು ವಿಚಾರಗಳು ಕೇಳಿಬಂದಿತ್ತು, ಸಾಕಷ್ಟು ಚರ್ಚೆಗಳು ಆಗ್ತಾ ಇತ್ತು. ಇದು ಹೈಕಮಾಂಡ್ ನಾಯಕರ ಅಂಗಳಕ್ಕೂ ಹೋಗಿತ್ತು. ಆದರೆ ಈಗ ಯಾವಾಗ ಸಿ ಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಚರ್ಚೆಗಳಾಗ್ತಾ ಇದೆ, ಈ ನಡುವೆ ದಲಿತ ಸಿ ಎಂ ಕೂಗು ಮತ್ತೆ ಆ ಶುರುವಾಗಿದೆಯಾ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇರೋಂಥದ್ದು. ಯಾಕಂದರೆ ಗೃಹ ಸಚಿವ ಪರಮೇಶ್ವರ್ ಅವರೊಂದು ಹೇಳಿಕೆ ಹೇಳಿಕೆಗೆ ಆ ಸಚಿವರಾದ satish jarkiholi ಕೂಡ ಧ್ವನಿಗೂಡಿಸಿರುವಂಥದ್ದು. ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಎಸ್ ಸಿ ಎಸ್ ಟಿ ಹಾಗೂ ಹಿಂದೂ ಹಿಂದುಳಿದ ಒಂದು ವರ್ಗಗಳ ಮತಗಳು ಹೆಚ್ಚಾಗಿ ಪ್ರಾತಿನಿಧ್ಯ ಸಿಗ್ತಾ ಇದೆ. ಹಾಗಾಗಿ ಆ ಸಮುದಾಯದಿಂದ ಬಂದಂತಹ ನಾಯಕರಿಗೆ ಆ ಸಿ ಎಂ ಸ್ಥಾನ ಕೊಡಬೇಕು ಅಥವಾ ಪಟ್ಟ ಕಟ್ಟಬೇಕು ಎಂಬ ಪರೋಕ್ಷವಾಗಿ ಒಂದು ಸಂದೇಶವನ್ನು ರವಾನಿಸಿರುವಂಥದ್ದು. ಅಂದರೆ ಗೃಹ ಸಚಿವ ಪರಮೇಶ್ವರ್ ಹೇಳಿರೋ ಹೇಳಿಕೆಯಲ್ಲಿ ತಪ್ಪೇನಿದೆ? ಅವರು ಕೂಡ ಸಮರ್ಪಕವಾಗಿ ಹೇಳಿದ್ದಾರೆ.
ಈ ಸಮಯ ಸಂದರ್ಭ ಆಗಿರೋದ್ರಿಂದ ಸಹಜವಾಗಿ ಪರಮೇಶ್ವರ್ ಅವರು ತಮ್ಮ ರಾಜಕೀಯ ದಾಳವನ್ನು ಹೂಡುವಂತೆ ಕಾಣಿಸ್ತಾ ಇದೆ.
ಈ ಹಿಂದೆನೂ ಕೂಡ ದಲಿತ ನಾಯಕರಿಗೆ ಅವಕಾಶ ಕೊಡಬೇಕು ಅನ್ನೋ ಕೂಗು ಎದ್ದು ಬಂದಿತ್ತು.
ಯಾಕಂದ್ರೆ ಸಿಎಂ ಡಿ ಸಿಎಂ ಇಬ್ಬರ ನಡುವೆನೇ ಸಿಎಂ ಕುರ್ಚಿಯ ರೇಸ್ ಇದೆ ಅನ್ನುವಂಥದ್ದು ಕಳೆದ ಕೆಲವು ಗಂಟೆಗಳಿಂದ ಆಗ್ತಾ ಇತ್ತು.
ಹೀಗಾಗಿ ಈಗ ಮತ್ತೆ ಹೇಳಿದ್ರಲ್ಲಿ ತಪ್ಪೇನಿಲ್ಲ ಎಂಬ ಸಮರ್ಥನೆಯನ್ನು, ಅಂದರೆ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನು ಸಚಿವ satish jarkiholi ಅವರು ಕೂಡ ಆ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡಿರೋದು ಸಾಕಷ್ಟು ಅಚ್ಚರಿ ಮೂಡಿಸ್ತಾ ಇರುವಂಥದ್ದು.
ಆಗಾಗ ತಮ್ಮ ಮನಸ್ಥಿತಿಯನ್ನು ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವ್ಯಕ್ತಪಡಿಸ್ತಾ ಇದ್ರು. ಈಗ ಏನಾದರೂ ಗಂಭೀರ ಸ್ವರೂಪವನ್ನು ಪಡೆದುಕೊಂಡ್ರೆ ಆ ಸಂದರ್ಭದಲ್ಲಿ ಏನಾದರೂ ಅನಿವಾರ್ಯವಾಗಿ ದಲಿತ ಸಿಎಂ ಕಾರ್ಡ್ ಪ್ಲೇ ಆಗಿ ಅದು ಸಕ್ಸಸ್ ಆಗುವ ಹಂತಕ್ಕೆ ಏನಾದ್ರು ಬಂದ್ರೆ ನಮ್ಮದು ಒಂದು ಕ್ಲೈಮ್ ಇರಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಹುಶಃ ಪರಮೇಶ್ವರ್ ಅವರು ಈ ದಾಳವನ್ನು ಹೂಡುವಂತೆ ಕಾಣಿಸ್ತದೆ.
ಯಾಕೆಂದರೆ ಸಾಕಷ್ಟು ಬಾರಿ ಸಿ ಎಂ ಬದಲಾವಣೆ ವಿಚಾರಕ್ಕೆ ಈ ವಿಚಾರ ಬಂದಾದಾಗೆಲ್ಲ ದಲಿತ ಸಿ ಎಂ ಕೂಗು ಪದೇ ಪದೇ ಮುಂಚೂಣಿಗೆ ಬರ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಹೈಕಮಾಂಡ್ ನಾಯಕರು ಸಿ ಎಂ ಬದಲಾವಣೆ ಸ್ಥಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರ ತೆಗೆದುಕೊಳ್ತಾರೆ, ಈ ನಿರ್ಧಾರ ತೆಗೆದುಕೊಳ್ಳುವಂತಹ ಸಮಯದಲ್ಲಿ ಈಗ ಏನು ಸಿ ಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಆ ದಲಿತ ಸಿ ಎಂ ಕೂಗಿನ ಒಂದು ದಾಳ ಬಿಟ್ಟಿದ್ದಾರೆ.
ಆ, ಆ, ಇದುವರೆಗೆಲ್ಲ ಸಿಎಂ ಡಿ ಸಿಎಂ ನಡುವಿನ ಕದನದಲ್ಲಿ ಪ್ರಮುಖವಾಗಿ ಅದು ಕಂಡು ಬಂದಿರಲಿಲ್ಲ. ಆದ್ರೆ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿರುವಂತದ್ದು ಏನಾದ್ರು ದಲಿತ ಕಾರ್ಡ್ ಅನ್ನುವಂಥದ್ದು ಅಪ್ಲೈ ಆಗ್ತಾ ಇದ್ರೆ ಆಗ್ಲಿ, ರೇಸಿಗೆ ಅದು ಕೂಡ ಒಂದು ರೇಸ್ ಆಗಿ ಪರಿವರ್ತನೆಯಾಗಿ ಬಂದು ನಿಂತರೆ ನಿಲ್ಲಿಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತನಾಡಿದ ಕಾಣಿಸ್ತಾ ಇದೆ.
ಅದಕ್ಕೆ ಯಾವ ರೀತಿ ಪ್ರಾತಿನಿಧ್ಯ ಕೊಡ್ತಾರೆ, ಹೈಕಮಾಂಡ್ನ ನಾಯಕರ ನಿರ್ಧಾರ ಏನಾಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು.
ಮತ್ತು ಇದೊಂದು ಸೂಕ್ತವಾದ ಸಮಯ ಅನ್ನುವಂಥ ಲೆಕ್ಕಾಚಾರವೂ ಇರ್ಬೋದು. ಹಿಂದುಳಿದ ವರ್ಗದ ನಾಯಕರಾಗಿರ್ತಕ್ಕಂಥ
ಸೌಖ್ಯ.
Okay, thank you Swami ಡೀಟೇಲ್ಸ್ಗೆ.
Siddaramaiah ಅವರನ್ನ ಇರಿಸುವ ಸಂದರ್ಭದಲ್ಲಿ.
ಎಸ್ ನೋಡಿ, satish jarkiholi ಇರ್ಬೋದು, ಅದೇ ರೀತಿಯಾಗಿ.